ಹಾಯ್ ಮಕ್ಕಳೇ, ಇವತ್ತಿನ ವಿಡಿಯೋ ಐದನೆಯ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಭಾಗ 1 ಪದ್ಯಭಾಗ 2 ಸ್ವಾತಂತ್ರ್ಯದ ಹಣತೆ. ಇದನ್ನು ಬರೆದಂತಹ ಕವಿಗಳು KS Nisar Ahmed. ಮೊದಲಿಗೆ ಮಕ್ಕಳೇ, ನಾವು ಕವಿ ಪರಿಚಯವನ್ನು ಮಾಡಿಕೊಳ್ಳೋಣ. ಕೃತಿಕಾರರ ಪರಿಚಯ. ಕವಿಯ ಹೆಸರು KS Nisar Ahmed. ಪೂರ್ಣ ಹೆಸರು ಕೊಕ್ಕರೆ ಹೊಸಹಳ್ಳಿ ಶೇಖ್ ಹೈದರ್ ನಿಸಾರ್ ಅಹಮದ್. ಇವರ ಜನನ 5/2/1936ರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಕೃತಿಗಳು ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂರ್ತ ಮುಂತಾದವು. ಇನ್ನು ಇವರ ಪ್ರಶಸ್ತಿಗಳನ್ನು ನೋಡೋಣ ಮಕ್ಕಳೇ. ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಇನ್ನು ಅಭ್ಯಾಸದಲ್ಲಿ ಅಂತ ಇರುವಂತಹ ಪ್ರಶ್ನೆಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ಸದಾ ಉರಿಯುತ್ತಿರಬೇಕಾದುದು ಯಾವುದು? ಉತ್ತರ, ಸದಾ ಉರಿಯುತ್ತಿರಬೇಕಾದುದು ನಮ್ಮ ಸ್ವಾತಂತ್ರ್ಯದ ಹಣತೆ. ಇನ್ನು ಎರಡನೆಯದಾಗಿ, ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಉತ್ತರ, ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಿಯಲ್ಲಿಯ ಮೇವನ್ನು ಕಸಿಯಬಲ್ಲರು. ಮೂರನೆಯ ಪ್ರಶ್ನೆ, ಮೊಳಕೆ ಉಂಟಾದುದು ಹೇಗೆ? ಉತ್ತರ, ವ್ಯಕ್ತಿ ವ್ಯಕ್ತಿಗಳ ಪರಿಶ್ರಮದಿಂದ ಮೊಳಕೆ ಮರವಾಗಿದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ಉತ್ತರ, ನಮ್ಮ ಗಮನ ಸಾಧನೆಯ ಕಡೆಗೆ ಸಲ್ಲಬೇಕು. ಮುಖ್ಯ ಪ್ರಶ್ನೆ, ಅದಕ್ಕಿಂತ ಮೊದಲು ಮಕ್ಕಳೇ, ಇಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಪದ್ಯವನ್ನು ನೋಡೋಣ ಮಕ್ಕಳೇ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲವೆರೆಯತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಮ್ಮ ತಾಯ್ನಾಡಿನ ಘನತೆ. ಇನ್ನು ಎರಡನೆಯ ಪದ್ಯಭಾಗದ ಪೂರ್ಣಗೊಳಿಸುವಿಕೆ. ಸಾಗಿದಂತೆ ಸಲ್ಲುತ್ತಿರಲಿ ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡಿಯಾಡಿದವರಿಗೆಮ್ಮ ನಮನ, ತಾಯಿಯ ಮುಡಿಗೆ ದಿನವೂ ಏರುತ್ತಿರಲಿ ಹೂದವನ. ಇನ್ನು ವ್ಯಾಕರಣ ಮಾಹಿತಿಯ ಬಗ್ಗೆ ತಿಳಿದುಕೊಳ್ಳೋಣ. ಇವತ್ತಿನ ಈ ವ್ಯಾಕರಣ ಮಾಹಿತಿಯಲ್ಲಿ ಗುಣವಿಶೇಷಣದ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳೇ. ಬನ್ನಿ, ಗುಣವಿಶೇಷಣ ಅಂದರೇನು ಅಂತ ನೋಡೋಣ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣವಿಶೇಷಣ. ಉದಾಹರಣೆ, ರಿತೇಶನ ಬಳಿ ಕರಿಯ ಮೊಲವಿದೆ. ಇಲ್ಲಿ ಅಂಡರ್ಲೈನ್ ಆದಂತಹ ಗೆರೆ ಇದೇ ಗುಣ ವಿಶೇಷಣ ಪದವಾಗಿದೆ. ಇಲ್ಲಿ ಕರಿಯ ಎಂಬುದೇ ಮೊಲದ ಬಣ್ಣವನ್ನು ತಿಳಿಸುತ್ತದೆ. ಕಾಂಚನ ಸುಂದರ ಹುಡುಗಿ, ಇದು ಕಾಂಚನ ಹೇಗಿದ್ದಾಳೆ ಎಂಬುದನ್ನು ವರ್ಣನೆ ಮಾಡ್ತಾ ಇದೆ. ಎರಡನೆಯ ಉದಾಹರಣೆ, ದರ್ಶಿನಿ ಕೆಂಪು ಲಂಗವನ್ನು ತೊಟ್ಟಿದ್ದಾಳೆ. ಕೆಂಪು ಅನ್ನುವುದು ಗುಣವಿಶೇಷಣ. ಮೂರನೆಯ ಉದಾಹರಣೆ, ರಾಘುವಿನ ಹತ್ತಿರ ದೊಡ್ಡ ವಿಮಾನವಿದೆ. ದೊಡ್ಡ ಅನ್ನುವುದೇ ಗುಣ ವಿಶೇಷಣವಾಗಿದೆ. ಇಲ್ಲಿ ಅಡಿಗೆರೆ ಎಳೆಯಲಾದ ಸುಂದರ, ಕೆಂಪು, ದೊಡ್ಡ ಈ ಪದಗಳನ್ನು ಗಮನಿಸಿರಿ. ಬಣ್ಣ, ಗುಣ, ರೀತಿ, ಸ್ವಭಾವವನ್ನು ತಿಳಿಸುವ ವಿಶೇಷಣಗಳಾಗಿವೆ. ಇವುಗಳನ್ನು ಗುಣ ವಿಶೇಷಣಗಳೆನ್ನುವರು. ಹಾಗಾದರೆ ಮಕ್ಕಳೇ, ಗುಣ ವಿಶೇಷಣ ಎಂದರೆ ಬಣ್ಣ, ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳನ್ನು ನಾವು ಗುಣ ವಿಶೇಷಣ ಎಂದು ಕರೀತೇವೆ. ಇನ್ನು ಭಾಷಾಭ್ಯಾಸ. ಅ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅ ಗುಣವಿಶೇಷಣ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಉತ್ತರವನ್ನು ನೋಡೋಣ ಬನ್ನಿ ಮಕ್ಕಳೇ. ನಾಮಪದದ ವಿಶೇಷ ಗುಣವನ್ನು ತಿಳಿಸುವ ಅಥವಾ ಸೂಚಿಸುವ ಪದವೇ ಗುಣವಿಶೇಷಣವಾಗಿದೆ. ಇನ್ನು ಉದಾಹರಣೆಯನ್ನು ನೋಡೋಣ. ರಿತೇಶನ ಬಳಿ ಕರಿಯ ಮೊಲವಿದೆ. ಇಲ್ಲಿ ಕರಿಯ ಎಂಬುದು ಮೊಲದ ಬಣ್ಣವನ್ನು ತಿಳಿಸುತ್ತದೆ. ಆದ್ದರಿಂದ ಇಲ್ಲಿ ಕರಿಯ ಎಂಬುದೇ ಗುಣವಿಶೇಷಣ. ಇನ್ನು ಆ ಕೊಟ್ಟಿರುವ ವಾಕ್ಯಗಳಲ್ಲಿ ಗುಣವಿಶೇಷಣಗಳನ್ನು ಗುರುತಿಸಿ ಅಡಿಗೆರೆ ಹಾಕಿರಿ. ಮೊದಲನೆಯ ವಾಕ್ಯ, ಲಾರಿಯ ತುಂಬ ಲಗೇಜನ್ನು ಹೊರಬಲ್ಲದು. ತುಂಬ ಅನ್ನುವುದೇ ಗುಣವಿಶೇಷಣ. ಇನ್ನು ಎರಡನೆಯದ್ದು, ವಿಮಾನ ನಿಲ್ದಾಣದಲ್ಲಿ ವಿಶೇಷ ಅತಿಥಿಗಳ ಕೊಠಡಿಗಳಿರುತ್ತವೆ. ವಿಶೇಷ ಎನ್ನುವುದೇ ಗುಣವಿಶೇಷಣ. ಇನ್ನು ಮೂರನೆಯ ವಾಕ್ಯ, ವಿಮಾನ ನಿಲ್ದಾಣ ತುಂಬ ಸುಂದರವಾಗಿದೆ. ತುಂಬ ಎನ್ನುವುದೇ ಗುಣವಿಶೇಷಣ. ಹಡಗು ಬಹಳ ದೊಡ್ಡದಾಗಿದೆ. ಮಕ್ಕಳೇ, ಈ ವಾಕ್ಯದಲ್ಲಿ ದೊಡ್ಡ ಎಂಬುದೇ ಗುಣವಿಶೇಷಣ. ಇನ್ನು ಐದನೆಯ ವಾಕ್ಯ, ಪ್ರಿಯಾಳ ಲಂಗ ಹಚ್ಚ ಹಸುರಾಗಿದೆ. ಇದರಲ್ಲಿ ಹಚ್ಚ ಎನ್ನುವುದೇ ಗುಣ ವಿಶೇಷಣವಾಗಿದೆ. ನೋಡಿರಲ್ಲ ಮಕ್ಕಳೇ, ಇಲ್ಲಿಯವರೆಗೂ ಈ ಸ್ವಾತಂತ್ರ್ಯದ ಹಣತೆ ಎಂಬುವಂತಹ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಇದುವರೆಗೂ ನನ್ನ ವಿಡಿಯೋವನ್ನು ವಾಚ್ ಮಾಡಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.